ಸರದಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದ ಹುಕ್ಕೇರಿ ಶ್ರೀಗಳು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿಯಲ್ಲಿ ಹುಕ್ಕೇರಿ ಹಿರೇಮಠದ ಶ್ರೀ ಶಟಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಜನಸಾಮಾನ್ಯರ ಜೊತೆಗೆ ಸರದಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದರು. ನಂತರ ಮಾತನಾಡಿದ ಶ್ರೀಗಳು, ಮತದಾನ ಹಕ್ಕು ಮಹತ್ವವಾದದ್ದು, ಎಲ್ಲರೂ ತಪ್ಪದೇ ಮತದಾನ ಮಾಡಿ ಭಾರತಕ್ಕೆ ಭವಿಷ್ಯ ಬರೆಯುವ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಎಂದರು. ಕಡ್ಡಾಯ ಮತದಾನ ಜಾರಿಯಾಗಬೇಕೆಂದು ಸಲಹೆ ನೀಡಿದರು.
ಮತದಾನ ಅದು ಶ್ರೇಷ್ಠವಾದ ದಾನ. ಬಹುಶಃ ನಾವು ದೇಶದ ಅಭಿವೃದ್ಧಿಯ ಬಗ್ಗೆ ಮಾತಾಡ್ತಾ ಮತದಾನದಿಂದನೇ ಹಿಂದುಳಿದೀವಿ ಅಂತಂದ್ರೆ ಖಂಡಿತವಾಗಿಯೂ ನಾವು ದೇಶದ ಬಗ್ಗೆ ಏನು ಮಾತಾಡ್ಲಿಕ್ಕೆ ಹಕ್ಕಿರೋದಿಲ್ಲ. ಎಲ್ಲ ವಿಚಾರವನ್ನು ಕಡ್ಡಾಯಗೊಳಿಸ್ತಾರೆ. ಆದ್ರೆ ನನ್ನ ವಿಚಾರ ಏನು ಅಂತಂದ್ರೆ, ಇನ್ನು ಮುಂದೆ ಮತದಾನವನ್ನ ಕಡ್ಡಾಯಗೊಳಿಸಿದರೆ ಮಾತ್ರ ದೇಶದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯದ. ಬಹಳಷ್ಟು ಜನ ವಿದ್ಯಾವಂತರು ಮತದಾನದಿಂದ ಹಿಂದುಳಿತಾರೆ. ಮತದಾನ ಬಂತು ಅಂದ್ರೆ, ಚುನಾವಣೆ ಬಂತು ಅಂದ್ರೆ ಪ್ರವಾಸಕ್ಕೆ ಹೋಗ್ತಾರೆ. ಬಹುಶಃ ಅದ್ ಮಾಡಬಾರ್ದು. ಮತದಾನವನ್ನ ಮಾಡಿ ದೇಶದ ಅಭಿವೃದ್ಧಿಗೆ ನೀವೆಲ್ಲ ಸಹಕಾರಿ ಆಗ್ಬೇಕು. ನಾವಂತೂ ಮತದಾನದ ಹಕ್ಕು ಬಂದಾಗಿನಿಂದಲೂ ಇವತ್ತಿನವರೆಗೂ ಒಂದು ಸಾರಿನೂ ಕೂಡ ನಾವು ತಪ್ಪಿಸಿಲ್ಲ.
ವೀಕ್ಷಕರೇ, T V twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.